Hi friends, welcome back to my YouTube channel. ಇವತ್ತೇನಪ್ಪ ಮೊಬೈಲಿಂದ display front page ತೋರಿಸ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ ಅಂತನಾ? ನಿಮಗೆಲ್ರಿಗೂ ಗೊತ್ತಿದ್ದೇ ಇದೆ, ನಾನು ತುಂಬ ಜಾಸ್ತಿ ajioದಲ್ಲಿ ಶಾಪಿಂಗ್ ಮಾಡ್ತೀನಿ ಬಟ್ಟೆಗಳನ್ನೆಲ್ಲ. ಸೊ ಕೂಪನ್ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳಿ ಹೇಳಿ ಅಂತ ತುಂಬ ದಿನದಿಂದ ಕಾಮೆಂಟ್ಸ್ ಬರ್ತಾನೇ ಇತ್ತು. ಕೂಪನ್ ಹೇಗೆ ಅಪ್ಲೈ ಮಾಡೋದು, ಕಮ್ಮಿ ಪ್ರೈಸ್ಗೆ ಫ್ರೀ ಡೆಲಿವರಿಯಾಗಿ ಹೇಗೆ ಪರ್ಚೇಸ್ ಮಾಡೋದು ಅಂತೇಳಿ ತುಂಬ ದಿನದಿಂದ ನನಗೆ ವಿಡಿಯೋ ಮಾಡೋದಕ್ಕೆ ಆಗಲೇ ಇಲ್ಲ. ಸೊ ಇವತ್ತು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಈಗ ajioದಲ್ಲಿ big bold sale ನಡೀತಾ ಇದೆ. ಸೊ ತುಂಬಾ ಆಫರ್ಸ್ ಇದೆ. ಟಿವಿಯಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು ajio big bold sale ಅಂತೇಳಿ. ಸೊ ಬನ್ನಿ ಹೇಗೆ ಕೂಪನ್ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟಿಗೆ Ajio page front page open ಮಾಡ್ಕೊಳ್ಳಿ. ಫ್ರಂಟ್ ಪೇಜಲ್ಲಿ ಮೇಲ್ಗಡೆ ನೋಡಿ, ಸೇಲ್, ಮೆನ್, ವುಮೆನ್, ಕಿಡ್ಸ್, ಹಾಗೆ ಹೋಮ್ಗೆ ಏನಾದರೂ ಡೆಕೋರೇಟಿವ್ ಐಟಮ್ಸ್, ಕರ್ಟನ್ಸ್, ಬೆಡ್ಶೀಟ್ಸ್ ಬೇಕಿದ್ದರೆ ಅದು ಇದೆ, ಬ್ಯೂಟಿ ಇದೆ, ಜ್ಯುವೆಲರಿ ಇದೆ, ಪ್ರತಿಯೊಂದು ನಿಮಗೆ ಫ್ರಂಟ್ ಪೇಜಲ್ಲಿ ಸಿಗ್ತಾ ಹೋಗುತ್ತೆ. ಈಗ ನಾನು ವುಮೆನಲ್ಲಿ ಎತ್ನಿಕ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಮತ್ತೆ ವುಮೆನ್ಗೆ ಹೋದರೆ ಸೊ ನೋಡಿ ಈಗ ಬಂದವು ಕುರ್ತಾಸ್, ಕುರ್ತಾ ಸೆಟ್, ಸ್ಯಾರೀಸ್ ಎಲ್ಲ ಓಪನ್ ಆಯಿತು ಫ್ರೆಂಡ್ಸ್, ನೀವೆಲ್ಲ ನೋಡ್ತಾ ಇರ್ಬೋದು. ಹಾಗೆ ಈಗ ಸಾಚ್ದು ಕೂಡ 50% ಆಫರ್ ನಡೀತಾ ಇದೆ ಅಂತೇಳಿ ಇದರಲ್ಲಿ ತೋರಿಸ್ತಾ ಇದ್ದಾರೆ. ಹೌದು, 50% ಆಫ್ ನಡೀತಾ ಇದೆ ನೋಡಿ, ಸಾಚ್ದು 50% ಆಫರ್. ಹಾಗೆ ಎಲ್ಲ ಪ್ರತಿಯೊಂದ್ರ ಮೇಲೂ ತುಂಬಾ discounts ನಡೀತಾ ಇದೆ ನೋಡಿ, ಎಲ್ಲ ಪ್ರತಿಯೊಂದೂ ಸಹ discounts ನಡೀತಾ ಇದೆ. ಅದೇ ಸಾಚ್ 50% ಆಫರ್ ಅಂತ ನಾನು ಅದರಲ್ಲಿ ನೋಡ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ ಸಾಚ್ ಬ್ರ್ಯಾಂಡ್ ಅಂದರೆ ತುಂಬ ಕಾಸ್ಟ್ಲಿ. ಫ್ರೆಂಡ್ಸ್, ಈಗ ಕೆಳಗಡೆ ಕೆಟಗರಿ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಅಲ್ಲಿ ಕೆಟಗರಿ ಅಂತ ಇದೆ ಅಲ್ಲ, ಸೊ ಅದರಲ್ಲಿ ನಿಮಗೆ ಯಾವ ಥರ ಬೇಕು ಅಂತ ಇಂಟರ್ಫೇಸ್ ಓಪನ್ ಆಗುತ್ತೆ. ಸ್ಯಾರಿ, ಕುರ್ತಾಸ್, ಕುರ್ತಾ ಸೆಟ್ಸ್ ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ ಕುರ್ತಾ ಕುರ್ತೀಸ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಈಗ ಓನ್ಲಿ ಕುರ್ತಾ ಕುರ್ತೀಸ್ ಅಷ್ಟೇ ಬರ್ತಾ ಹೋಗುತ್ತೆ. ನಿಮಗೆ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. Because thousands of 50,000, 10,000, 20,000 ಗಟ್ಟಲೆ ಇರ್ತವೆ. ಸೊ ನಿಮಗೆ ಕಷ್ಟ ಆಗಬಾರ್ದು ಅಂತೇಳಿ ಈ ರೀತಿ ಸೆಲೆಕ್ಟ್ ಮಾಡ್ಕೋಬೋದು. ಹಾಗೆ ನೋಡಿ ಬ್ರ್ಯಾಂಡ್ಸ್ ಕೆಳಗಡೆ ಅದೇ ರೈಟ್ ಸೈಡಿಗೆ ಬ್ರ್ಯಾಂಡ್ಸ್ ಅಂತ ಇರುತ್ತೆ. ನಿಮಗೆ ಯಾವ ಬ್ರ್ಯಾಂಡ್ ಇಷ್ಟನೋ ಆ ಬ್ರ್ಯಾಂಡ್ ಸೆಲೆಕ್ಟ್ ಮಾಡ್ಕೋಬೋದು. ಅವಾಜಾ, ಫ್ಯೂಷನ್, ಸಿಹಿ, ತುಂಬ ಬ್ರ್ಯಾಂಡ್ಸ್ ಇದೆ ನೋಡಿ. ಎಲ್ಲ ಬ್ರ್ಯಾಂಡ್ಸು ಕೂಡ ಚೆನ್ನಾಗೇ ಇರುತ್ತೆ ajioದಲ್ಲಿ. ಹಾಗೆ ಈ ಕಡೆ ಲೆಫ್ಟ್ ಸೈಡಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಕಡಿಮೆ ರೇಟಿಂದ ಜಾಸ್ತಿ ರೇಟಿಗೆ ಬೇಕಾ, ಪ್ರೈಸ್ ಲೋಯೆಸ್ಟ್ ಫಸ್ಟ್ ಅಂತ ಕೊಟ್ಟರೆ ಕಡಿಮೆ ರೇಟಿಂದ ಸ್ಟಾರ್ಟ್ ಆಗ್ತವೆ ನೋಡಿ. ಕಡಿಮೆ ರೇಟಿಂದ ಸ್ಟಾರ್ಟ್ ಆಗಿದೆ ನೋಡಿ. ಇಲ್ಲಿ ಕೆಳಗಡೆ ಲೆಫ್ಟ್ ಸೈಡಿಗೆ ಸಾರ್ಟ್ ಬೈ ಅಂತ ಇದೆಯಲ್ಲ, ಇಲ್ಲಿ ನೋಡಿ. ಅದೇ ಹೈಯೆಸ್ಟ್ ಪ್ರೈಸ್ ಕೊಟ್ಟರೆ ಫಸ್ಟ್ ಹೈಯೆಸ್ಟ್ ಪ್ರೈಸಿಂದ ಕಡಿಮೆ ಪ್ರೈಸ್ಗೆ ಡಿಕ್ರೀಸ್ ಹಾಕ್ಕೊಳ್ತಾ ಹೋಗುತ್ತೆ. ಅದೇ ರಿಲೆವೆನ್ಸ್ ಕೊಟ್ಕೊಂಡ್ರೆ ಮಧ್ಯಕ್ಕೆ, ಹಾಗೆ discounts ಅಂತ ಕೊಟ್ಟರೆ discounts, ವಾಟ್ಸ್ ನ್ಯೂ ಅಂತ ಯಾವ್ದು ಬೇಕಾದರೂ ಕೊಟ್ಕೋಬೋದು ನೀವು. ಪ್ರೈಸ್ ಲೋಯೆಸ್ಟ್ ಅಂತ ಜಾಸ್ತಿ ನಾವು ಕೊಟ್ಕೊತಾ ಇದ್ವಿ ಫಸ್ಟಿಗೆ, ಸ್ವಲ್ಪ ಕಮ್ಮಿ ಪ್ರೈಸಲ್ಲಿ ಯಾವ್ದು ಜಾಸ್ತಿ ಆಫರ್ ಇದೆ ಅಂತ ಹೇಳಿ ನೋಡೋದಕ್ಕೆ. ಸೊ ಫ್ರೆಂಡ್ಸ್, ಈಗ ನೋಡಿದ್ರಲ್ಲ, ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ವಿಶ್ ಲಿಸ್ಟಲ್ಲಿ ಹಾಕ್ಕೊಂಡಿರಿ. ನಾನು ವಿಶ್ ಲಿಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಯಾವ ರೀತಿ ಆರ್ಡರ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಬೆರಿಲಿಯಸ್ ಬ್ರ್ಯಾಂಡಿಂದು ಕುರ್ತಾ ಸೆಟ್ ಒಂದನ್ನು ನಾನು ವಿಶ್ ಲಿಸ್ಟಲ್ಲಿ ಹಾಕ್ಕೊಂಡಿದ್ದೀನಿ, ತುಂಬ ಹಾಕ್ಕೊಂಡಿದ್ದೀನಿ. ಇದನ್ನು ಆರ್ಡರ್ ಮಾಡೋದು ತೋರಿಸ್ತೀನಿ ನೋಡಿ. ಎಲ್ಲದಕ್ಕೂ ಇದೇ ರೀತಿ ಆರ್ಡರ್ ಮಾಡಿ. ನೋಡಿ, 1207 ರುಪೀಸ್ ಇದೆ, 65% ಆಫರ್ ಹೋಗಿ. ಕೆಳಗಡೆ BBS price 1088 ಅಂತ ಇದೆ. ಸೊ ನಮಗೆ ಇದು 1088 ರುಪೀಸ್ಗೆ ಸಿಗುತ್ತೆ. ಯಾವ ರೀತಿ ಅಪ್ಲೈ ಮಾಡೋದಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ಪ್ರಾಡಕ್ಟ್ ಡೀಟೇಲ್ಸ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಇದು embroidery kurta, bottom fabric, dupatta length ಇದೆಲ್ಲ ಕ್ಲೀನಾಗಿ ನೋಡ್ಕೊಳ್ಳಿ. ಇದು ಚಾಂದೇರಿ ಕ್ಲಾತು ಕಾಸ್ಟ್ಲಿ ಕ್ಲಾತ್, ಇದು ಚೆನ್ನಾಗಿರುತ್ತೆ. ಹಾಗೆ ಕಾಟನ್ನು ಆದ್ರೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ಬ್ರ್ಯಾಂಡಿನ ನಾವು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬಂದಿದೆ. ನಾನು ಜಾಸ್ತಿ ಇದೇ ಬ್ರ್ಯಾಂಡ್ ಯೂಸ್ ಮಾಡ್ತೀನಿ. ನೋಡಿ, ರಿಟರ್ನ್ ಪಾಲಿಸಿ ಕೂಡ ನೋಡ್ಕೊಂಬಿಡಿ. ಈಸಿ 15 ಡೇಸ್ ರಿಟರ್ನ್. ನೋಡಿ, ರಿಟರ್ನ್ 15 ಡೇಸ್ವರೆಗೂ ರಿಟರ್ನ್ ಪಾಲಿಸಿ ಇದೆ ಇದಕ್ಕೆ. ಸೊ ಈಗ ಸೂಪರ್ 500 ಅಂತ ಕೋಡ್ ಇದೆ, ಯೂಸ್ ಕೋಡ್. ನೋಡಿ, BBS price 1088 ಆಗಬೇಕಂದ್ರೆ ಸೂಪರ್ 500 ಅಂತ ಕೋಡ್ ಇದೆ. ಅಲ್ಲಿ ಕೆಳಗಡೆ get up to 500 offer, ಅದು 2500 ಮೇಲ್ಗಡೆ ಆರ್ಡರ್ ಮಾಡಿದೆ ಆ ಪ್ರೈಸ್ ಆಗುತ್ತೆ ಅಂತ. ಸೊ ನಂದು ಸೈಜ್ ಬಂದುಬಿಟ್ಟು ಎಲ್, ನಾನೊಂದು ಬ್ಯಾಗಿಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದೇ ಹಾಕ್ಕೊಂಡ್ರೆ 1200 ಆಗುತ್ತಲ್ಲ, ಸೊ ಸ್ಮಾಲ್ ಸೈಜಿನವು ಮತ್ತೆ ಬ್ಯಾಗಿಗೆ ಹಾಕ್ತಾಯಿದ್ದೀನಿ. Because ಆ ಕೂಪನ್ ಅಪ್ಲೈ ಆಗಬೇಕು ಅಂದರೆ ನಾವು 2500 ಎಬೋವ್ ಮಾಡಬೇಕು. ಸೊ ನಮ್ಮ ಸೈಜ್ ಯಾವುದಂತ ಫಸ್ಟ್ ಹಾಕ್ಕೊಳ್ಳಿ, ಆಮೇಲೆ ನಿಮಗೆ ಬೇಡವಲ್ಲ ಆ ಸೈಜ್ ಒಂದು ಹಾಕ್ಕೊಳ್ಳಿ. ನೋಡಿ, ಈಗ 2400 ಸಮಥಿಂಗ್ ಆಗಿದೆ. ಹಾಗಾಗಿ ನಾನು +1 ಆ್ಯಡ್ ಮಾಡ್ಕೊಂಡೆ ಸ್ಮಾಲ್ ಸೈಜಿಂದು. ಈಗ ನೋಡಿ, ಅದಷ್ಟಿಗದೇ ಅಪ್ಲೈ ಕೂಪನಲ್ಲಿ ಸೂಪರ್ 500 ಕೂಪನ್ ರೆಡಿ ಇದೆ, ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಈಗ ಪ್ರೈಸ್ ತೋರಿಸ್ತೀನಿ, 1088 ರುಪೀಸ್ಗೆ ಆಗಿದೆ. ಸೊ ನಮ್ಮ ಸೈಜ್ ನೋಡಿ 1088 ರುಪೀಸ್ಗೆ ಸಿಗ್ತಾ. ಸೊ ಈ ರೀತಿ ಕೂಪನ್ ಅಪ್ಲೈ ಮಾಡ್ಕೊಳ್ಳೋದು. ಎಲ್ಲ ಯಾವ್ಯಾವ ಕೂಪನ್ ಇರುತ್ತೋ ಅದು ಎಷ್ಟು ಪ್ರೈಸ್ ಇರುತ್ತೋ ಎಲ್ಲದಕ್ಕೂ ಇದೇ ರೀತಿ ಸೇಮ್ ನೀವು ಅಪ್ಲೈ ಮಾಡಬೇಕು. ಸೊ ನೋಡಿ, ಈಗ ನಾನು ಡೆಲಿವರಿ ಅಡ್ರೆಸ್ ಎಲ್ಲ ಮುಂಚೆನೇ ಕೊಟ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, net bank cash on delivery ಆದರೆ ನಿಮಗೆ 29 ರುಪೀಸ್ ಎಕ್ಸ್ಟ್ರಾ ತೊಗೊಳ್ತಾರೆ. ಸೊ ಅಂದರೆ ಈಗ ಮೂರು ಆರ್ಡರ್ ಮಾಡ್ತೀರಲ್ಲ, ಮೂರಕ್ಕೂ ಸಮವಾಗಿ ಇದು ಶೇರ್ ಆಗುತ್ತೆ. ನೋಡಿ, ಈಗ ಪ್ಲೇಸ್ ಆರ್ಡರ್, ನಾನು ಪ್ಲೇಸ್ ಆರ್ಡರ್ ಕೊಡ್ತೀನಿ. ಮೂರೂ ಸಹ ಆರ್ಡರ್ ಮಾಡಬೇಕು ನೀವು ಫಸ್ಟಿಗೆ. ನೋಡಿ, ಕನ್ಫರ್ಮ್ ಆರ್ಡರ್. ನೋಡಿ, ಈಗ ಮೂರನ್ನು ಸಹ ಆರ್ಡರ್ ಮಾಡಿದ್ದೀನಿ. ಸೊ ಈಗ ಕಂಟಿನ್ಯೂ ಶಾಪಿಂಗ್ ಮೇಲೆ ಕೊಟ್ಕೊಂಬಿಡಿ. ನೋಡಿ, ಆಲ್ರೆಡಿ ಆರ್ಡರ್ ಆಯಿತು. ಸೊ ಫ್ರೆಂಡ್ಸ್, ಪ್ರತಿಯೊಂದಕ್ಕೂ ಇದೇ ರೀತಿ ನೀವು ಕೂಪನ್ ಅಪ್ಲೈ ಮಾಡ್ಕೊಳ್ಳಿ. ಯಾವ ಕೂಪನ್ ಇರುತ್ತೋ, ಎಷ್ಟು ಪ್ರೈಸ್ ಇರುತ್ತೋ ಅಷ್ಟು ಬ್ಯಾಗಿಗೆ ಹಾಕ್ಕೊಂಡು ಇನ್ನು ಉಳಿದಿದ್ದೆಲ್ಲ ಕ್ಯಾನ್ಸಲ್ ಮಾಡಬೇಕು. ನೋಡಿ, ಈಗ ನಾನು ಅಕೌಂಟ್ಸಿಗೆ ಹೋಗಿ ಆರ್ಡರ್ಸಿಗೆ ಹೋಗಿದ್ದೀನಿ. ನೋಡಿ, ಮೂರನ್ನು ಆರ್ಡರ್ ಮಾಡಿದ್ದೀನ ಈಗ. ನೋಡಿ, ಎರಡು ಸ್ಮಾಲ್ ಸೈಜ್ ಆರ್ಡರ್ ಮಾಡಿದ್ದೀನಲ್ಲ, ಸೊ ಕ್ಯಾನ್ಸಲ್ ಪ್ರಾಡಕ್ಟ್ ಕೊಡ್ತಾಯಿದ್ದೀನಿ. ಸೊ ಕ್ಯಾನ್ಸಲ್ +1 ಆ್ಯಡ್ ಮಾಡ್ಕೋಬೇಕಲ್ಲಿ, ಯಾಕಂದರೆ 2 ಆರ್ಡರ್ ಮಾಡಿದ್ದೀವಲ್ಲ, ಹಾಗಾಗಿ. ನೋಡಿ, ಯಾವುದಾದ್ರೂ ರೀಸನ್ ಕೊಟ್ಕೊಳ್ಳಿ, ಇಲ್ಲಿ ಕೆಳಗಡೆ ಯಾವುದಾದ್ರೂ ಕೊಟ್ಕೊಳ್ಳಿ ನೀವು, ABCD ಏನು ಕಾಮೆಂಟ್ ಆಪ್ಷನ್ ಕೊಟ್ಕೊಂಡ್ರು ನಡೆಯುತ್ತೆ. ನೋಡಿ, ಕ್ಯಾನ್ಸಲ್ ಆಯಿತು.
ಸೊ ಫ್ರೆಂಡ್ಸ್, ಇಷ್ಟೇ. ಇದೇ ರೀತಿ ಆರ್ಡರ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಇದು ನಮ್ಮ ಸೈಜ್ ಆರ್ಡರ್ ಮಾಡಿದ್ನಲ್ಲ, ಒಂದೇ ಒಂದು ನೋಡಿ, 1107 ಆಗಿದೆ. Because cash on delivery 30 rupees extra ಅಲ್ಲ, ಅದಕ್ಕಾಗಿ. ಸೊ ನಾನು ಇದನ್ನು ಕ್ಯಾನ್ಸಲ್ ಮಾಡ್ತೀನಿ, because ವೀಡಿಯೋಗೋಸ್ಕರ ಅಷ್ಟೇ ಮಾಡಿದ್ದು. ಅದೊಂದೇ ಬಿಟ್ಕೊಂಡ್ರೆ ನಿಮಗೆ ಅದೊಂದೇ ಕರೆಕ್ಟ್ ಅದೇ ಪ್ರೈಸ್ಗೆ ಬರುತ್ತೆ ಫ್ರೆಂಡ್ಸ್, ಪಕ್ಕಾ ಗ್ಯಾರಂಟಿ. ಹಾಗೆ ರಿಟರ್ನ್ ಆಪ್ಷನ್ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ನಾನು ಇನ್ನೂ ಬೇರೆ ಬೇರೆ ತೋರಿಸ್ತೀನಿ. ಫಾರ್ ಎಕ್ಸಾಂಪಲ್, ಇದು ಅವಾಜ ಕುರ್ತಿ ಇದೆ ನೋಡಿ. ಇದು ಎಪಿಕ್ ಅಂತ ಇದೆ, 2500 ಎಬೋ. ಇದನ್ನು ಅಷ್ಟೇ ಸೇಮ್ ಟು ಸೇಮ್. ಇನ್ನು ಇದೇ ಇದು ನೋಡಿ, ಸಿಮಿಲರ್ ಅಂತ ಇದಾವಲ್ಲ, ಅದಕ್ಕೂ ಅದೇ ಕೂಪನ್ ಇರುತ್ತೆ. ಇದರಲ್ಲಿ ಸೈಜ್ ಸ್ಟಾಕ್ ಇಲ್ಲ ಅಂದರೆ ನೀವು ಬೇರೆದು ಮಾಡ್ಬೋದು. ನೋಡಿ, ಇದು ನಮ್ಮ ಬಾಯ್ಸಿಂದು. ಇದಕ್ಕೇನು ಕೂಪನ್ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಈಗ ಇನ್ನೊಂದು ತೋರಿಸ್ತೀನಿ ಮ್ಯಾಕ್ಸಿ ಡ್ರೆಸ್ಸು. ನೋಡಿ, ಇದು 661 ಡೈರೆಕ್ಟಾಗಿದೆ ಇದು. ಸೊ ಹಾಗಾಗಿ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಫ್ರೀ ಡೆಲಿವರಿ 1 ರುಪೀಸ್ ಅಷ್ಟೇ ಡಿಸ್ಕೌಂಟ್ ಆಗುತ್ತೆ. ನೋಡ್ಕೋಬೋದು ನೀವೆಲ್ಲದನ್ನು ನೋಡಿ, ಬಾಟಾ ಇದು 935 ರುಪೀಸ್ಗೆ ಸಿಗುತ್ತೆ. ಅಲ್ಲಿದೆ ಅಲ್ಲ, ಆ ಕೂಪನ್ ಅಪ್ಲೈ ಮಾಡಿದರೆ. ನೋಡಿ, ಇದೇ ರೀತಿ ಪ್ರತಿಯೊಂದಕ್ಕೂ ಬೇರೆ ಬೇರೆ ಕೂಪನ್ ಇರ್ತವೆ. ಎಲ್ಲದಕ್ಕೂ ಇದೇ ಟ್ರಿಕ್ನ ನೀವು ಯೂಸ್ ಮಾಡಬೇಕು. ಈ ಟ್ರಿಕ್ ಗೊತ್ತಿದ್ದರೆ ನೀವು ಆರ್ಡರ್ ಮಾಡ್ಬೋದು ಆರಾಮಾಗಿ. ನೋಡಿ, ಇದು ನನ್ನ ಹಸ್ಬೆಂಡಿಗೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಆರ್ಡರ್ ಮಾಡಿದಾಗ 700 ಇತ್ತು, ಈಗ 455 ರುಪೀಸ್ಗೆ ಸಿಗುತ್ತೆ. ಬಿಗ್ ಬೋಲ್ಡ್ ಸೇಲ್ ನಡೀತಾ ಇದೆ ಅಲ್ಲ, ಹಾಗಾಗಿ ಇಷ್ಟೊಂದು ಡಿಸ್ಕೌಂಟ್ ನಡೀತಾ ಇದೆ. ನನ್ನ ಹಸ್ಬೆಂಡ್ ವೆಡ್ಡಿಂಗ್ ಆ್ಯನಿವರ್ಸರಿ ವೀಡಿಯೋದಲ್ಲಿ ಹಾಕ್ಕೊಂಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸ್ಯಾರೀಸ್ ಹಾಗೆ ನೈಟ್ ಪ್ಯಾಂಟ್ಸ್, ಟೀ ಶರ್ಟ್ಸ್ ನಾನು ಎಲ್ಲದನ್ನೂ ಇದೇ ಆ್ಯಪಲ್ಲೇ ಆರ್ಡರ್ ಮಾಡೋದು. ನನಗೆ ಯಾಕಂದರೆ ಟ್ರಸ್ಟ್ ಮಾಡ್ತೀನಿ, ಈ ಆ್ಯಪಲ್ಲಿ ಬ್ರ್ಯಾಂಡೆಡ್ ಸಿಗುತ್ತೆ, ಹಾಗೆ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಬೇರೆ ಆ್ಯಪ್ಸ್ಗಿಂತ ನನಗೆ ajio ತುಂಬ ಇಷ್ಟ, because ಎಲ್ಲ ಬ್ರ್ಯಾಂಡೆಡ್ ಇರುತ್ತೆ ಹಾಗೂ ಕಡಿಮೆ ರೇಟು ಮತ್ತು ಬ್ರ್ಯಾಂಡೆಡ್ಡು. ಸೊ ತುಂಬ ದಿನ ಯೂಸ್ ಮಾಡಿದರೂ ಹಾಳಾಗೋದಿಲ್ಲ, ಎಲ್ಲ ಬ್ರ್ಯಾಂಡೆಡ್. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಬೆರಿಲಿಯಸ್ಸಲ್ಲಿ ಕಾಟನ್ ಕುರ್ತಿ. ಇದು ಕಲರ್ ಅಂತೂ ಆಸಮ್ ಆಗಿದೆ. ಕುರ್ತಾ ಸೆಟ್ ವಿತ್ ದುಪಟ್ಟ ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮ್ ನೀವು ಆರ್ಡರ್ ಮಾಡಿ ನೋಡಿ, ಈ ಆ್ಯಪ್ ಬಿಟ್ಟು ನೀವು ಹೊರಗಡೆ ಶಾಪಿಂಗ್ ಮಾಡೋಕ್ಕೆ ಹೋಗಲ್ಲ, ಅಷ್ಟು ಚೆನ್ನಾಗಿದೆ. ನಾನು ಸುಮಾರು 4-5 ವರ್ಷದಿಂದ ಇದರಲ್ಲೇ ಆರ್ಡರ್ ಮಾಡ್ತಾ ಇರೋದು. ಕಿಡ್ಸಿಗೆ, ಜೆಂಟ್ಸಿಗೆ, ಲೇಡೀಸಿಗೆ ಪ್ರತಿಯೊಬ್ಬರಿಗೂ ಶೂಸ್ ಆಗಿರ್ಬೋದು, ಸ್ಲಿಪ್ಪರ್ಸು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೈಟ್ ಪ್ಯಾಂಟ್ಸು, ಟ್ರ್ಯಾಕ್ ಪ್ಯಾಂಟ್ಸು ನೋಡಿ, ನಾನೆಲ್ಲ ಇದರಲ್ಲೇ ಆರ್ಡರ್ ಮಾಡೋದು. ನಾನು ಯೂಸ್ ಮಾಡೋ ಬಟ್ಟೆಗಳೆಲ್ಲ ಆಲ್ಮೋಸ್ಟ್ ಇದ್ರದ್ದೇ. ನಾನು ಹೊರಗಡೆ ಎಲ್ಲೂ ಪರ್ಚೇಸ್ ಮಾಡೋಕ್ಕೆ ಹೋಗೋದಿಲ್ಲ. ನೋಡಿ, ಜನಾಸಿಯ ಬ್ರ್ಯಾಂಡಿಂದ ಇವಾಗ ರಶ್ಮಿಕಾ ಮಂದಣ್ಣ ಅಡ್ವರ್ಟೈಸ್ ಕೊಡ್ತಾ ಇದ್ದಾರಲ್ಲ, ಅದೆಲ್ಲ ಎಷ್ಟು ಆಫರ್ ಇದೆ, 78% offer plus free. ನೋಡಿ, ಇನ್ನೂ ಕೂಪನ್ ಡಿಸ್ಕೌಂಟ್ ಆಗುತ್ತೆ. ಸೇಮ್ ಡಿಟ್ಟೋ ಡಿಟ್ ಅದೇ ಬ್ರ್ಯಾಂಡೇ ಬರುತ್ತೆ. ಬೇಕಿದ್ದರೆ ನೀವು ಒನ್ ಟೈಮ್ ಆರ್ಡರ್ ಮಾಡಿ ನೋಡಿ. ಹಾಗೆ ರೀಫಂಡ್ ಪಾಲಿಸಿ ಕೂಡ ತುಂಬ ಚೆನ್ನಾಗಿದೆ ಇವ್ರದ್ದು. ಟ್ಯಾಗ್ ಇರಬೇಕಷ್ಟೇ, ಬ್ಯಾಗ್ ಇಲ್ಲ ಅಂದರೂ ಪರವಾಗಿಲ್ಲ, ಅದು ಬಟ್ಟೆ ಜೊತೆ ಬಂದಿರೋ ಟ್ಯಾಗ್ ಮಾತ್ರ ನೀವು ಮಿಸ್ ಮಾಡೋ ಹಾಗಿಲ್ಲ. ನೋಡಿ, ರಶ್ಮಿಕಾ ಮಂದಣ್ಣ ಅಡ್ವರ್ಟೈಸ್ ಕೊಡ್ತಾರಲ್ಲ ಅದು ಎಲ್ಲ ನಾನು ಮುಂಚೆನೇ ವಿಶ್ ಲಿಸ್ಟಿಗೆ ಹಾಕಿಟ್ಕೊಂಡಿರ್ತೀನಿ ಇಷ್ಟ ಆದವೆಲ್ಲ, because ಯಾವಾಗಾದರೂ ಪರ್ಚೇಸ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತೇಳಿ. ನೈಟ್ ಡ್ರೆಸ್ ಸೆಟ್ ಆಗಿರ್ಬೋದು, ನೈಟ್ ಪ್ಯಾಂಟ್ಸು, ಟೀ ಶರ್ಟ್ಸ್ ನೋಡಿ. Thank you for watching this video.